ಹಾಯ್ ಮಾಡೋಗ್ಲಿ.
ಕೆಟ್ಟು ಬಿಡ್ತೀನಿ.
ನಮ್ಮ ಸೇವಿಂಗ್ಸ್ ಮನಿ ಅಂತ ಹೇಳು, ನೀನು ಕಟ್ಟಿರೋ ಮನಿ ಅಂತ ಹೇಳ್ಬೇಡ.
ನನ್ನ ಬುಕ್ಕು I ಕಾಸು ಸಿಕ್ತು, ಟ್ವೆಂಟಿ ರುಪೀಸ್.
ಇದು ನನ್ನ ವ್ಲಾಗ್ ನೋಡೋರಿಗೆ ಅರ್ಥ. ಫ್ರೆಂಡ್ಸ್, ಕಾಣ್ ನೋಡಿ, ಫ್ಲವರ್ ಸ್ವಲ್ಪ ಸ್ವಲ್ಪ ಬಂದಿದೆ, ಕಡಲೆಪುರಿ ಎಲ್ಲ. ಫ್ರೆಂಡ್ಸ್, ಜೋಳದಿಂದ ಕಾರ್ನ್ಫ್ಲವರ್ ಅಂದರೆ ಸ್ವಲ್ಪ ಕಲರ್ ಇದೆ, ಬ್ರೌನ್ ಕಲರು. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಕ್ಕಳನ್ನ ಟ್ಯೂಷನ್ ಅಯ್ಯೋ ಸ್ಕೂಲಿಂದ ಕರ್ಕೊಬರೋಕ್ಕೆ ಇಲ್ಲಿ ಕಾತ್ಕೊಂಡಿದ್ದೀನಿ. ವ್ಯಾನ್ ಬರುತ್ತೆ ಈ ಕಡೆಯಿಂದ ನೋಡಿ, ಈ ಕಡೆಯಿಂದ ವ್ಯಾನ್ ಬರುತ್ತೆ. ಆದರೆ ಪ್ಲೇಸ್ ಮಾತ್ರ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಎಲ್ಲ ವಾಕ್ ಮಾಡ್ಬೋದು. ಇದು ರೌಂಡು, ಅದು ಪಾರ್ಕು, ಒಳಗಡೆ ಕುತ್ಕೊಳಕ್ಕೆಲ್ಲ ಜಾಗ ಇದೆ, ಕುತ್ಕೋಬೋದು. ವ್ಯಾನ್ ಬರುತ್ತೆ, ಅದಕ್ಕೆ ಕಾತ್ಕೊಂಡಿದ್ದೀನಿ. ಮಕ್ಕಳೆಲ್ಲ ಇನ್ನೇನು ಬರ್ತಾರೆ ನೋಡಿ, ಮಕ್ಕಳು ಬಂದರು.
ಎಲ್ಲ
ಅನ್ನಬಾರ್ದು. ಹಾಯ್ ಮಾಡೋಗ್ಲಿ.
ಕೆಟ್ಟು ಬಿಡ್ತೀನಿ.
ಬಾ ಹೋಗ್ಲಿ, ಸರಿ ಬಾ ಹೋಗ್ಲಿ.
ಏ ಏನಲ್ಲೇ ನಾನು ಚೂರು ಬರಲಿ.
ಅದೆಲ್ಲ ನಿಜ ಅನ್ಕೊಂಡಿದ್ದೆ. ಹಾಯ್ ಮಾಡಿ ಇವಾಗ.
ಗಾಯ ಗಾಯ
ಈ ಕಡೆ ಬಾ, ನೋಡೋಣ ಬಾ, ನೋಡೋಣ ಬಾ,
ಗಾಯ.
ಬಾ ಬೇಗ. ನಮ್ಮ ಸೇವಿಂಗ್ಸ್ ಮನಿ ಅಂತ ಹೇಳು, ನೀನು ಕಟ್ಟಿರೋ ಮನಿ ಅಂತ ಹೇಳ್ಬೇಡ. ಸ್ನ್ಯಾಕ್ಸ್ ಬೇಕು ಟ್ಯೂಷನ್ಗೆ ಹೋಗೋವಾಗ, ಸ್ಕೂಲ್ಗೆ ಹೋಗೋವಾಗ, ಅಂಗಡಿಗೆ ಹೋಗ್ದಿರ ಮಾತ್ರ ಹೋಗಲ್ಲ. ಬೀಗ ಬೀಗ ಇಟ್ಕೋದು.
ನಿನ್ ಬುಕ್ಕು, ನಿನ್ ಬುಕ್ಕು, ನಿನ್ ಬುಕ್ಕು, ನಿನ್ ಬುಕ್ಕು, ನಿನ್ ಬುಕ್ಕು. ಫ್ರೆಂಡ್ಸ್, ನಮ್ಮ ಮನೇಲಿ ಮೆಟ್ಲಿಲ್ಲ ಫ್ರೆಂಡ್ಸ್. I ಕಾಸು ಸಿಕ್ಕಿತ್ತು, ಟ್ವೆಂಟಿ ರುಪೀಸ್. ನನ್ನ ಟ್ವೆಂಟಿ ರುಪೀಸ್. ಈ ಮ್ಯಾಥ್ಸ್ ಬುಕ್ಕಲ್ಲಿ ಸಿಕ್ಕಿತ್ತು, ಮ್ಯಾಥ್ಸ್ ಬುಕ್ ಅಲ್ಲಿ ಸಿಕ್ಕಿತ್ತು ಫ್ರೆಂಡ್ಸ್. ತಂತ ಆಯ್ತು ಮ್ಯಾಜ್. ಇನ್ನೊಂದು ಕಾಸು ತರಲಂತ ಇಲ್ಲ. ಕಣ್ ಮುಚ್ಕೊಳ್ಳಿ, ಕಣ್ ಮುಚ್ಕೊಳ್ಳಿ. ತೆಗೇನಾ? ಇದೇನಪ್ಪ ಇದು ಫೇಕ್ ನೋಟ ಅಂತ ನೋಡಿ.
ಕೃತಿಕಾ.
ಏ, ಇದು ಎಲ್ಲ.
ಮಕ್ಕಳೆಲ್ಲ ಸ್ಕೂಲಿಂದ ಬಂದಮೇಲೆ ಪಾಪ ಒಂದು ಸ್ವಲ್ಪ ಹೊತ್ತು ಬರ್ಕೊಂಡ್ರು, ಊಟ ಮಾಡಿದ್ರು. ಮತ್ತೆ ಸಾಯಂಕಾಲ ಟ್ಯೂಷನ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಪಾಪ ರೆಸ್ಟೇ ಇರಲ್ಲ, ಒಂದು ಒನ್ ಅವರ್ ಕೂಡ ರೆಸ್ಟ್ ಇರಲ್ಲ. ಬರ್ತಾರೆ, ಟ್ಯೂಷನ್ಗೆ ಹೋಗ್ತಾರೆ, ಮತ್ತು ಬಂದು ಊಟ ಮಾಡ್ತಾರೆ, ಹಂಗೆ ಮಲಗ್ತಾರೆ. ಪ್ಲೀಸ್ ಯಾರೆಲ್ಲ ವೀಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ನಾನು ಇವತ್ತು ಜೋಳ ತುಂಬ ದಿನದಿಂದ ಹದಿನೈದು ದಿನದಿಂದ ಒಣಗಿಸಿ ಇಕ್ಕಿದ್ದೆ. ಇದರಲ್ಲಿ ಇವತ್ತು ಕಾರ್ನ್ ಫ್ಲವರ್ ಮಾಡೋಣ ಅಂತ, ವೇಸ್ಟ್ ಆಗುತ್ತೆ, ಹುಳ ಬಿದ್ದೋಗುತ್ತೆ ಅಂತ ಇದನ್ನೆಲ್ಲ ಹುರ್ದು ಇಕ್ಕಬೇಕು.
ಒಣಗಿಸಿ ಎಲ್ಲ ಪ್ಲೇಟಲ್ಲಿ ಹಾಕಿ ಇಕ್ಕಿದ್ದೆ. ಆಮೇಲೆ ಇದನ್ನ ಇನ್ನು ವೇಸ್ಟ್ ಆಗುತ್ತೆ, ಹಾಗೆ ಬಿಸಾಕೋದು ಯಾಕೆ ಅಂತ, ಇನ್ನೇ ಹಂಗೆ ತಿನ್ನೋಕ್ಕೂ ಜೋಳ ತಿನ್ನೋಕ್ಕಾಗಲ್ಲ, ಅದಕ್ಕೆ ಇದನ್ನು ಹುರಿತಾ ಇದ್ದೀನಿ. ಇದು ಬಾಣಲಿಯಲ್ಲಿ ಹುರಿದ್ರೆ ಒಂದೊಂದು ಬರುತ್ತೆ, ಒಂದೊಂದು ಕಾರ್ನ್ ಬರಲ್ಲ. ಅದಕ್ಕೆ ತಪ್ಪಲೆಯಲ್ಲಿ ಮಾಡಿದ್ರೆ ಎಗರ್ದಿರುತ್ತೆ, ಬಾಣಲಿಯಲ್ಲಿ ಮಾಡಿದ್ರೆ ಎಗರುತ್ತೆ. ಅದಕ್ಕೋಸ್ಕರ ತಪ್ಪಲೆಯಲ್ಲೇ ಮಾಡ್ತಾಯಿದ್ದೀನಿ. ಇದರಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ಆದರೆ ಒಂದೊಂದು ಮಾತ್ರ ಚೆನ್ನಾಗಿ ಬಂದಿತ್ತು, ಒಂದೊಂದು ಮಾತ್ರ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಕಡಲೆಪುರಿ ಮಾತ್ರ ಬಂದಿಲ್ಲ ಅದರಲ್ಲಿ. ಇವಾಗ ಇದನ್ನೆಲ್ಲ ಹುರ್ದು ಪ್ಲೇಟಿಗೆ ಹಾಕಿ ಆರಿಸಿ ಇಕ್ಕಬೇಕು. ನೋಡಿ, ಈ ಥರ ಆರಿಸಿ ಇಕ್ಕಿದ್ದೀನಿ. ಆಮೇಲೆ ಇವಾಗ ಮಕ್ಕಳನ್ನ ಟ್ಯೂಷನ್ನಿಂದ ಕರ್ಕೊಬರ್ಬೇಕು, ಅದಕ್ಕೋಸ್ಕರ ಇದನ್ನು ಇಕ್ಬಿಟ್ಟಿರ್ತೀನಿ. ನೋಡಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಕಡಲೆಪುರಿ ಮಾತ್ರ ಹೆಂಗೆ ಬರೋ ಹೆಂಗೆ ಮಾಡೋದು ಅಂತ ಗೊತ್ತಿಲ್ಲ, ಆದರೆ ಇಷ್ಟು ಮಾತ್ರ ಹುರಿದೆ. ಆದರೆ ಒಂದೊಂದು ಒಂದೊಂದು ಮಾತ್ರ ಕಡಲೆಪುರಿ ಬಂತು, ಮಿಕ್ಕಿದ್ದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಯ್ತು. ಆದರೆ ತಿನ್ನೋಕೆ ಮಾತ್ರ ಚೆನ್ನಾಗಿದೆ. ಉಪ್ಪು ಸ್ವಲ್ಪ ಹಾಕಿ ಹುರಿದೆ, ತಿನ್ನೋಕೆ ಚೆನ್ನಾಗಿದೆ. ಇಷ್ಟನ್ನು ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಪೌಡ್ರ್ ಮಾಡಬೇಕು ಇವಾಗ. ಉಪ್ಪು ಖಾರ ಹಾಕಿ ಹುರಿದಿದ್ರೇನು ಡಬ್ಬಕ್ಕೆ ಹಾಕ್ಕೊಂಡಿದ್ರೆ ತಿನ್ಬೋದಾಗಿತ್ತು. ಕಾರ್ನ್ ಹೊಟ್ಟೆ ನೋವು ಬಂದ್ಬಿಡ್ತದೆ, ಅದಕ್ಕೆ ಪೌಡ್ರ್ ಮಾಡಿಕ್ಕಿದ್ರೆ ಏನನ್ನ ರೆಸಿಪಿಗೆ ಹಾಕ್ಕೋಬೋದು. ಅವಾಗ ಮಕ್ಕಳನ್ನ ಕರ್ಕೊಬರೋಕ್ಕೆ ಟ್ಯೂಷನ್ನಲ್ಲಿ ಹೋಗ್ಬೇಕು. ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಜೋಳದಿಂದ ಕಾರ್ನ್ಫ್ಲವರ್ ಅಂದರೆ ಸ್ವಲ್ಪ ಕಲರ್ ಇದೆ, ಬ್ರೌನ್ ಕಲರು. ಜೋಳ ಸ್ವಲ್ಪ ಬ್ಲ್ಯಾಕ್ ಆಗಿತ್ತಲ್ಲ, ಅದಕ್ಕೆ ಈ ಕಲರ್ ಬಂದಿದೆ. ನೋಡಿ, ಇಷ್ಟೊಂದಾಗಿದೆ. ಏನಕ್ಕನ್ನ ಒಂದು ಉಪಯೋಗ ಆಗುತ್ತೆ ನೋಡೋಣ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ಟೇಸ್ಟ್ ನೋಡಿದೆ ನೋಡಿ, ಇಷ್ಟೊಂದಾಗಿದೆ ಜೋಳದಿಂದ ಕಾರ್ನ್ಫ್ಲವರ್.
ಏನು ಊಟ? ಏನು ಸಾಂಬಾರು ಏನಿಲ್ಲ.
ಊಟ ಟೊಮೆಟೊ ಗೊಜ್ಜು ಅನ್ನ, ಬೇಳೆ ಸಾಂಬಾರು ನೆನ್ನೆದೈತೆ. ಇವಳು ಫ್ರಿಜ್ಜಲ್ಲಿ ಏನೋ ಒಂದು ಹುಡುಕ್ತಾ ಇರ್ತಾಳೆ.
ಎತ್ತಿತ್ತೀನಿ, ನಾನೇ ಎತ್ತಿರ್ತೀನಿ, ನಾನೇ ಎತ್ತಿರ್ತೀನಿ, ನಾನೇ ಎತ್ತಿರ್ತೀನಿ.
ಕರ್ಬೇವಿನ ಸೊಪ್ಪದ್ರಲ್ಲಿ ಏನು ಕೆಲಸ ಕೃತಿಕಾ? ಅಲ್ಲಿ ಕೆಳಗಡೆ ಇಟ್ಕೊಂಡು.